ಆ ನಮಸ್ಕಾರ ಕಣಮ್ಮ.
ಪುನೀತ ಕನ್ನಡಿಗರಿಗೆ ನಮಸ್ಕಾರ.
ಅಯ್ಯೋ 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 ಅಯ್ಯೋ.
ದೊಡ್ಡ ಚಪ್ಪಾಳೆ ನಮ್ಮ ರೋರಿಂಗ್ ಸ್ಟಾರ್ಗೆ. ಅಲ್ಲ ಮುರಳಿ ಸರ್, ನಮ್ಗೊಂದು ಅವಕಾಶ ಮಾಡ್ಕೊಡತ್ತಾನೆ ನಮ್ಮೂರ್ಗೆ ಒಂದ್ ಗ್ರ್ಯಾಂಡ್ ಎಂಟ್ರಿ ಇಂಟ್ರೊಡಕ್ಷನ್ ಲೈನ್ ಹೇಳ್ದೆ, ನಿಮ್ ಪಾಡಗ್ ನೀವ್ ಎಂಟ್ರಿ ಕೊಟ್ಬಿಟ್ಟಿದ್ದೀರಾ.
ಇಲ್ಲಿ ಎಂಟ್ರಿ ಇಷ್ಟು ಜೋರಾಗಿದ್ಮೇಲೆ ಈ ಎಂಟ್ರಿ ಎಲ್ಲ ಯಾರಮ್ಮ ನೋಡ್ತಾರೆ? ಇಲ್ಲೇ ಎಂಟ್ರಿ ಜೋರಾಗೈತೆ.
ಅದು ಅದು
ಅದು ಮೊದಲಿಗೆ ಹಂತ ಹಂತವಾಗಿ ಮಾತಾಡ್ತೀನಿ, ಹಂತ ಹಂತವಾಗಿ ಕೆಲವು ವಿಷಯಗಳನ್ನ ಹಂಚ್ಕೋತೀನಿ, ಹಂತ ಹಂತವಾಗಿ ನಿಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಮೊದಲಿಗೆ ಸರ್, ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಈ ಒಂದು ಐತಿಹಾಸಿಕ ಆನೆಗುಂದಿ ಉತ್ಸವಕ್ಕೆ ನನ್ನ ಬರಮಾಡ್ಕೊಂಡಂತ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. Thank you, thank you, thank you so much. ಎಲ್ಲ ಹೇಗಿದ್ದೀರಿ? ಇಷ್ಟು ಈ ಊರಲ್ಲಿ ಇಷ್ಟು ಡೆವಲಪ್ಮೆಂಟ್ ಆಗಿರ್ಬೇಕಾದ್ರೆ ದೇವರು ಒಬ್ಬ ರಾಜನ ಸೃಷ್ಟಿ ಮಾಡ್ತಾನಂತೆ. ನಾನು ಕಂಡಂತ ಆ ರಾಜನೇ ನಮ್ಮ ಜನಾರ್ದನ್ ರೆಡ್ಡಿ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಸರ್. ನಿಮ್ಮ ನಗು ಅಷ್ಟೇ ಮುದ್ದಾಗಿ ನಿಮ್ಮ ನಿಮ್ಮ ಅಭಿಮಾನಿಗಳನ್ನ ಅಷ್ಟೇ ಅಭಿಮಾನದಿಂದ ನೋಡ್ಕೋತಿದ್ದೀರಾ ಅನ್ನೋ ಭಾವನೆ ಬಂತು ಸರ್ ಈ ಊರಿಗೆ ಬಂದಾಗ. ಬಹಳ ಖುಷಿ ಆಯ್ತು ಸರ್. ಏನ್ರಪ್ಪ, ಆ ಊರಿಗೆ ಬಂದ ಮೇಲೆ ರೊಟ್ಟಿ ತಿಂದೆ ನಮ್ಮನ್ನ ಕಳ್ಸಲ್ಲ, ಖಾರ ಚಟ್ನಿ ತಿಂದೆ ನಮ್ಮನ್ನ ಕಳ್ಸಲ್ಲ, ಖಡಕ್ಕಾಗಿರೋ ಈ ನಿಮ್ಮ ಪ್ರೀತಿ ಹಾಗೂ ಆಶೀರ್ವಾದ ಮಾಡದೆ ಅಂತೂ ನಮ್ಮನ್ನಂತೂ ನೀವು ಇಲ್ಲಿಂದ ಕಳ್ಸಲ್ಲ ಅನ್ನೋ ನಂಬಿಕೆ ಸಹ ನನಗಿದೆ. ನಮ್ಮ ಅಪ್ಪ ಮಾಮ ಹೇಳೋರಂತೆ, ಪುನೀತ್ ರಾಜ್ಕುಮಾರ್ ಅವರು ಎಲ್ಲಿ ಏನೇ ತೊಂದರೆ ಆದ್ರೂ ಫಿಲ್ಮ್ಗಳು ರಿಲೀಸ್ ಆದಾಗ ಹೊಸಪೇಟೆ ಜನ ಈ ಒಂದು ವರ್ಗದ ಜಿಲ್ಲೆ ಮಾತ್ರ ಬಿಡ್ತಿರ್ಲಿಲ್ವಂತೆ.
ಹಾ.
ಅದು ಕಾಣಿಸ್ಬಿಡ್ತು ಕಣ್ರಪ್ಪ. ನಿಮ್ಗಳಿಗಂತೂ ನಮ್ಮ ಕುಟುಂಬದವರು ನಾವೆಲ್ಲರೂ ಚಿರ ಋಣಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇನ್ನು ಒಳ್ಳೊಳ್ಳೆ ಚಿತ್ರಗಳು ಬರ್ತವೆ ನಮ್ಮ ಕುಟುಂಬದಿಂದ. ಇನ್ನೋರ್ವ ಯುವ ಯುವ ರಾಜ್ಕುಮಾರ್ ಅವರು ಯುವ ಚಿತ್ರದಿಂದ ಬರ್ತಾ ಇದಾರೆ. ಖುಷಿ ಆಗುತ್ತೆ ಇದನ್ನ ಹಂಚ್ಕೊಳ್ಳಕ್ಕೆ. ಇಲ್ಲಿಗೆ ಬಂದ್ಮೇಲೆ ನಮ್ಮ ಜನಾರ್ದನ್ ರೆಡ್ಡಿರವರ ಮಗನ ಆ ಒಂದು ಟೀಸರ್ಸ್ ಒಂದು ತುಣುಕನ್ನು ನೋಡ್ದೆ. ಏನ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಸರ್ ನಿಮ್ ಮಗ.
ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. I really like him sir. ಬಹಳ ಖುಷಿ ಆಯ್ತು ನೋಡಿ. ಆ ಟೀಸರ್ ಒಂದು ನೋಡ್ಬೋಣ ಸರ್, ಏನೋ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು. ಆ
ವೇದಿಕೆ ಮೇಲೆ ನೋಡ್ತೀರಾ ನೀವು?
ಹೌದು, ಫಸ್ಟ್ ವೇದಿಕೆ ಮೇಲೆ ಅದನ್ನ ನೋಡೋಣ ಅಂತ ಅನ್ಕೋತಾ ಇದೀನಿ.
ಹಾ,
ಅದಾದ್ಮೇಲೆ ನೆಕ್ಸ್ಟ್ ಹಂತಕ್ಕೆ ಬರ್ತೀನಿ. ಏನ್ರಪ್ಪ, ಏನ್ ಯಾರು ಊಟ ಮಾಡಿಲ್ವಾ, ಕಾಫಿ ಕುಡಿದ್ರ, ತಿಂಡಿ ತಿಂದ್ರ ಏನು? ಆ ಈ ಎನರ್ಜಿ ಇದ್ರೇನೆ ಬೊಂಬೆ ಹೇಳುತ್ತೈತೆ ಸಾಂಗ್ ಹಾಡ್ತೀನಿ. ಬರ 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 ಭರಾಟೆ ಆ ಸಾಂಗು ಹಾಡ್ತೀನಿ. ಹುಡುಗಿ ಕಣ್ಣು ಆ ಸಾಂಗು ಹಾಡ್ತೀನಿ. ಇದು ಶುರು ಮಾಡಕ್ಕಿಂತ ಮುಂಚೆ ಆ, ಒಂದೇ ಒಂದಮ್ಮ, ನಮ್ಮ ಮಾಮ ಹೇಳ್ಕೊಟ್ಟಿರೋದು ಒಂದು ಭಕ್ತಿ ಗೀತೆ, ಅದರಿಂದ ಶುರು ಮಾಡೋಣ.
yes sir,
ಏನ್ರಪ್ಪ, ಅಂಜನಾದ್ರಿ ಹುಟ್ಟಿರೋ ಜಾಗ, ಅವನ ಹೆಸರು ಹೇಳ್ದೆ ಕಾರ್ಯಕ್ರಮಕ್ಕೆ ನಾನು ಶುರು ಮಾಡಿದ್ರೆ ಅವನ್ ಮೆಚ್ಕತನ. ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು. ರಾಮನ ಉಸಿರೇ ಹನುಮ, ರಾಮನ ಉಸಿರೇ ಹನುಮ, ಹನುಮನ ಪ್ರಾಣವೇ ರಾಮ. ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು. ಈಗ ಟೀಸರ್ ನೋಡೋಣ ಸರ್. ಏನಮ್ಮ, ರೆಡಿನಾ?
yes sir, teaser ready sir. ನೀವು ಆಲ್ the best play ಅಂತ ಹೇಳ್ಬಿಟ್ರೆ ಪ್ಲೇ ಮಾಡ್ಬಿಡ್ತೀವಿ sir.
All the best, Pokkiri, all the best, darling. Good luck to you. Let's start.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.